ಈ ಮೂಗೂರು ಮಲ್ಲಪ್ಪನವ್ರು ಯಾರು ಅಂತ ನೀವು ನೋಡಕ್ ಹೋದ್ರೆ, ಅವರು ನಮ್ಮ ಶಿರಾಳಕೊಪ್ಪ, ಅಂದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪ ಸಮೀಪದ ಶಿರಿಯಾಳಕೊಪ್ಪ ಅಂತ ಒಂದು ಊರಿದೆ. ಅಲ್ಲಿನ ಸರ್ಕಾರಿ ಮಾಧ್ಯಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ಅವರು ಕಡೂರು, ಚಿಕ್ಕಮಗಳೂರುಗಳಲ್ಲಿ ದಕ್ಷತೆಯಿಂದ ಪಾಠ ಮಾಡ್ತಾ ಇದ್ರು. ಅವರು ಮಾಡ್ತಾ ಇದ್ದಂತ ಮಾಸ್ಟರ್ ಅವರು. ತಾನು ಪಾಠ ಮಾಡ್ತಿದ್ದ ಮಕ್ಕಳಿಗೆ ಸಂಗೀತ, ಲಾವಣಿ, ಭಾಷೆಯ ಸೊಗಡು, ಸೊಗಸು ಜೊತೆಗೆ ಸುಲಲಿತವಾಗಿ ಹಾಡಿನ ಮೂಲಕ ನಾಡಿನ ಹಿರಿಮೆಯನ್ನ ಮನದಲ್ಲಿ ನೆಟ್ಟಂತ ಮಾಸ್ಟ್ರು. ಅಂತ ಮೂಗೂರು ಮಲ್ಲಪ್ಪನವರು ನಮ್ಮ ಜೋಗ ಜಲಪಾತದ ಬಗ್ಗೆ ಬರೆದಂತ ಲಾವಣಿಯನ್ನ ಸಂಗ್ರಹಿಸಿದವರು ಖ್ಯಾತ ವಕೀಲರು, ಜನಪದ ತಜ್ಞರಾದಂತ ತರೀಕೆರೆಯ ಕೆ ಆರ್ ಲಿಂಗಪ್ಪನವರು. ಹಾಗಾಗಿ ಈ ಲಾವಣಿ ನಮ್ಮಲ್ಲಿ ಉಳಿಯಿತು ಇವತ್ತು.